ಕಾರ್ಕಳದಲ್ಲಿ ಕಳೆದ ಎರಡು ವರ್ಷಗಳಿಂದ ಇರುವಂತಹ ಪ್ರಸಂಗ ನಮಗೆಲ್ಲೂ ಗೊತ್ತಿದೆ ಪರಶುರಾಮ ತೀಪಾಕ ವಿಚಾರದಲ್ಲಿ ಕಾರ್ಕಳ ಕಾಂಗ್ರೆಸ್ ತೆಗೆದುಕೊಂಡ ನಿಲುವು ಅಲ್ಲಿ ಅದು ಉದ್ಘಾಟನೆ ಸಂಬಂಧ ಸಂದರ್ಭದಲ್ಲಿ ಅದರದ್ದು ಶಿಲ್ಪಿ ಕೃಷ್ಣ ನಾಯ್ಕ ಅವರು ಅದರ ಅಲೈನ್ಮೆಂಟ್ ಚೇಂಜ್ ಆಗಬೇಕು ಅಂತ ಕೇಳ್ಕೊಂಡಿದ್ದಾರೆ ಆ ಅಲೈನ್ಮೆಂಟ್ ಚೇಂಜ್ ಆಗಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದಾಗ ಜಿಲ್ಲಾಧಿಕಾರಿ ಅವರು ಅದಕ್ಕೆ ಆರ್ಡರ್ ಮಾಡ್ತಾರೆ ಅಲೈನ್ಮೆಂಟ್ ತಗೊಂಡು ಚೇಂಜ್ ಮಾಡಬೇಕು ತಗೊಂಡು ಹೋಗಲಿಕ್ಕೆ ಕೊಡ್ತಾರೆ ಅದರ ಮುಖಾಂತರ ಕಾಕಳ ತಹಶೀಲ್ದಾರ್ ಪೊಲೀಸ್ ಪ್ರೊಟೆಕ್ಷನ್ ಬೇಕು ಅಂತ ಕೇಳ್ತಾರೆ ಕಾಕಳ ತಹಶೀಲ್ದಾರ್ ಪೊಲೀಸ್ ಪ್ರೊಟೆಕ್ಷನ್ ಕೂಡ ಕೊಡ್ತಾರೆ ಇಡೀ ಪೊಲೀಸ್ ಪ್ರೊಟೆಕ್ಷನ್ ತೆಗೆದುಕೊಂಡಂಥ ಮೂರ್ತಿಯನ್ನ ಕಾರ್ಕಳದ ಕಾಂಗ್ರೆಸ್ ಇವತ್ತು ಕಳತನ ಆಗಿದೆ ಅದು ಫೈಬರ್ ಮೂರ್ತಿ ಅಂತೇಳಿ ಅಪಚ ಅಪಪಚಾರವನ್ನು ಮಾಡ್ತಾ ಬಂದಿದ್ದಾರೆ ನಿನ್ನೆ ಪೊಲೀಸವರ ಚಾರ್ಜ್ ಅಲ್ಲಿ ನಮ್ಗೆ ಗೊತ್ತಾಯಿತು ಅವರು ನ್ಯಾಯಾಲಯಕ್ಕೆ ಹಾಕಿದಂಥ ಚಾರ್ಜ್ ಅಲ್ಲಿ ನಮಗೆ ಅದು ತಾಮ್ರ ಅಂತ ಹೇಳುವಂಥದ್ದು ನಮಗೆ ಸ್ಪಷ್ಟತೆ ಆಗಿದೆ ಫೈಬರ್ ಅಲ್ಲ ತಾಮ್ರ ಅಂತ ಹೇಳುವಂಥದ್ದು ಇಡೀ ಕಾಕಳೆ ಜನರಿಗೆ ಗೊತ್ತಾಗಿದೆ ಕಾರಕುಳದ ಜನರನ್ನು ಮಂಗ ಮಾಡಿದ್ದಾರೆ ಸರ್ ದಯವಿಟ್ಟು ಇನ್ನು ಅಪಪ್ರಚಾರ ಮಾಡಿದ ಹಾಗೆ ಮಾಡದ ಹಾಗೆ ನೀವು ಅದನ್ನು ತಡೆಹಿಡಬೇಕು ಮತ್ತು ಅದರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಎಲ್ಲ ಜೆ ಬಿಜೆಪಿ ಮತ್ತೆ ಎಲ್ಲರ ಆಗ್ರಹ ಇರುವಂಥದ್ದು ಮತ್ತು ಮನವಿ ಇರುವಂಥದ್ದು ದಯವಿಟ್ಟು ನಾವು ಇದನ್ನು ಪುರಸ್ಕರಿಸಬೇಕು ಅಂತ ವಿನಂತಿಯನ್ನು ಮಾಡಿ ಈ ಮನವಿ ಪತ್ರವನ್ನು ನಿಮಗೆ ಅಧಿಕಾರಿ ಅವರಿಗೆ ಕೊಡ್ತೀವಿ ಆಯ್ತಾ ಧನ್ಯವಾದ ಏನಂತ ಹೇಳಿದ್ರೆ ಕಳೆದ ಎರಡು ವರ್ಷಗಳಿಂದ ಕಾರ್ಕಳದಲ್ಲಿ ಪರಶುರಾಮನ ಮೂರ್ತಿ ಸ್ಥಾಪನೆ ಆಗುವಂಥ ಎರಡು ಎರಡು ವರ್ಷ ವರ್ಷಗಳಿಂದ ಕಾರ್ಕಳದ ಕಾಂಗ್ರೆಸ್ ಮೂರ್ತಿಯ ಬಗ್ಗೆ ಅಂಪಾಚಾರ ಮಾಡಿದೆ ಆ ಮೂರ್ತಿಯ ಮೂರ್ತಿ ಮಾಡಿದಂಥ ಶ್ರೀ ಕೃಷ್ಣ ಅಂತ ಹೇಳುವಂಥದ್ದು ಮೂರ್ತಿ ಅಲೈನ್ಮೆಂಟ್ ಚೇಂಜ್ ಮಾಡಬೇಕು ಅಂತ ಹೇಳುವಂಥದ್ದನ್ನು ಜಿಲ್ಲಾಧಿಕಾರಿ ಅವರಿಗೆ ನಿನ್ನೆ ಮುಖಾಂತರ ನಾವೇನು ಮಾಡ್ತೇವೆ ಜಿಲ್ಲಾಧಿಕಾರಿಯವರು ಅಲ್ಲಿ ಉಸ್ತುವಾರಿ ಸಚಿವರು ಬಂದಾಗ ಕಾರ್ಕಳಕ್ಕೆ ಉಸ್ತುವಾರಿ ಭೇಟಿ ಕೊಟ್ಟಾಗ ಅದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಅವರ ಮನವಿಯ ಮೇರೆಗೆ ಅದನ್ನು ಅಲೈನ್ಮೆಂಟ್ ಚೇಂಜ್ ಮಾಡಬೇಕು ಅಂತ ಹೇಳಿಕೊಂಡು ಅವರಲ್ಲಿ ಅನುಮೋದನನ್ನು ಕೊಟ್ಟು ಬೋರ್ಟ್ ತೆಗೆದುಕೊಂಡು ಅವರಿಗೆ ಪರ್ಮಿಷನ್ ಅನ್ನು ಜಿಲ್ಲಾಧಿಕಾರಿಗಳು ಅದಕ್ಕೆ ಪೊಲೀಸ್ ಪ್ರೊಡಕ್ಷನ್ ಬೇಕು ಅಂತ ಬೇಡಿಕೆ ಇದ್ದಾಗ ಕಾಕಲ ತಹಸೀಲ್ದಾರ್ ಆವರ್ತನೆ ಕಾಕಲ ತಹಸೀಲ್ದರು ಅದಕ್ಕೆ ಪೊಲೀಸ್ ಪ್ರೊಡಕ್ಷನ್ ಕೊಡಬೇಕು ಅಂತ ಹೇಳುವಂಥದನ್ನು ಕೊಟ್ಟು ಪೊಲೀಸ್ ಪ್ರೊಡಕ್ಷನ್ ಮುಖಾಂತರ ಅಲ್ಲಿಂದ ಮೂರು ತೆಗೆದುಕೊಂಡು ಹೋಗಿದ್ದಾರೆ ಇದು ಆಗಿ ಅಂತ ಆದರೆ ಈಗಿನ ಕಾಕಲ ಕಾಮಗಾರಿಗಳನ್ನು ರಾಹುಲ್ವಾಗಿ ನಾವು ಕರ್ಕೊಂಡು ಹೋಗಿದ್ದಾರೆ ಅದನ್ನು ಫೈವರ್ ಮಾಡುವಂಥವನ್ನು ನಿರಂತರವಾಗಿ ಮಾಡಿ ತೆಗೆದುಕೊಂಡು ಮಾಡಿದೆ ಹಾಗೆ ಇನ್ನೊಂದೆಯ ಚಾರ್ಜ್ ಶೀಟ್ ನಂತರ ಏನು ಹೈಕೋರ್ಟಿಗೆ ಚಾರ್ಜ್ ಶೀಟನ್ನು ಹಾಕಿದ್ದಾರೆ ಕೋರ್ಟಿಂಗ್ ಚಾರ್ಜ್ ಶೀಟನ್ನು ಹಾಕಿದ್ದಾರೆ ಯಾಕಪ್ಪ ಅಲ್ಲಿ ಚಾರ್ಜ್ ಶೀಟಲ್ಲಿ ಕ್ಷೇತ್ರ ಉಲ್ಲೇಖ ಇದೆ ಅದು ಸಾಮ್ರದ ಪ್ರತಿಮೆ ಅಂತ ಹೇಳುವಂಥದ್ದು ಸಾಮ್ರದ ಲೋಹವನ್ನು ಉಪಯೋಗಿಸ್ತಾರೆ ಅಂತ ಹೇಳುವಂಥದ್ದು ಅದೊಂದು ಉಲ್ಲೇಖವನ್ನು ಮಾಡಿದೆ ಆದ್ದರಿಂದ ಯಾವ ಕ್ಷೇತ್ರದ ಕಾಮಗೈಬರ್ ಅಂತ ಹೇಳಿದ್ದಾರೆ ಅದು ಸುಳ್ಳು ಅಂತ ಹೇಳುವಂಥದ್ದು ಈ ಒಂದು ಕ್ರಾಪಸ್ ನಮಗೆ ಗೊತ್ತಾಗಿದೆ ಆ ಆ ಅಲ್ಲ ಅದು ಲೋಹದಿಂದ ಮಾಡ್ತಾರೆ ಅಂತ ಹೇಳುವಂಥದ್ದನ್ನು ವಿಚಾರವನ್ನು ಇಟ್ಕೊಂಡು ಮತ್ತೆ ಮತ್ತೆ ಅಪ್ರಚಾರವನ್ನು ಮಾಡಿದೆ ಕರಾವಳಿ ನಾಡಿ ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ